Hi friends, Hong Kong five days ಟ್ರಿಪ್ನ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಬಂದಿದ್ದೀನಿ, ತಿಳಿಸಿದ್ದೀನಿ. ಹಾಗೆ ಅದರದ್ದು budget, cost, room rent totally ಬ ಎಷ್ಟಾಯಿತು ಅರೌಂಡ್ ಪ್ರೈಸ್ ಅನ್ನೋದನ್ನು ತಿಳಿಸ್ತೀನಿ. ಹಾಯ್ ಫ್ರೆಂಡ್ಸ್, ನಾವು ಹಾಂಗ್ಕಾಂಗಲ್ಲಿ ರೂಮ್ ಮಾಡ್ಕೊಳ್ತೀವಿ ಅಂತಂದರೆ ಪರ್ ಡೇ ಫೋರ್ ತೌಸಂಡಿಂದ ಟೆನ್ ತೌಸಂಡ್ ತನಕ ಇರುತ್ತೆ. ತೋ ರೂಮಲ್ಲಿ ನಮಗೆ ಕೆಟಲ್ ಇರುತ್ತೆ, ಹಾಟ್ ವಾಟರು, ಇನ್ಸ್ಟೆಂಟ್ ಕುಕ್ಕಿಂಗ್ ಮಾತ್ರ ಮಾಡೋಕ್ಕಾಗೋದು. ಸೊ ಸರ್ವಿಸ್ ಅಪಾರ್ಟ್ಮೆಂಟ್ ಮಾಡಿದರೆ ನಾವು ಕಿಚನ್ ಐಟಮ್ ಎಲ್ಲ ಇರುತ್ತೆ, three B H K room ಇರುತ್ತೆ, ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಫಿಫ್ಟೀನ್ ಮೆಂಬರ್ಸ್ ಆದ್ದರಿಂದ ನಾವು ತ್ರೀ ಬಿ ಎಚ್ ಕೆದು ಸರ್ವಿಸ್ ಅಪಾರ್ಟ್ಮೆಂಟ್ ಮಾಡ್ಕೊಂಡ್ವಿ. ಅದರಲ್ಲಿ ರೈಸು, ಸಾಂಬಾರು ಎಲ್ಲ ಕುಕ್ ಮಾಡ್ಕೊಂಡ್ವಿ. ವಾಷಿಂಗ್ ಮಿಷಿನ್ ಇರುತ್ತೆ, ಐರನ್ ಬಾಕ್ಸ್ ಇರುತ್ತೆ, ಐರನ್ ಮಾಡ್ಕೋಬೋದು. ಸೊ ಎಲ್ಲ ಒಂದೇ ಕಡೆ ಒಂದೇ ಮನೇಲಿ ಇದ್ದ ಅನುಭವ ಆಗುತ್ತೆ. ಸೊ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಪರ್ ಡೇ ಫಿಫ್ಟೀನ್ ತೌಸಂಡು. ನಾವು ಫಿಫ್ಟೀನ್ ಮೆಂಬರ್ಸ್ ಇದ್ದರಿಂದ ಪರ್ ಹೆಡ್ ತೌಸಂಡ್ ರುಪೀಸ್ ಬೀಳ್ತು. ಸೊ ಫೈವ್ ಡೇಸ್ಗೆ ಪರ್ ಹೆಡ್ ಫೈವ್ ತೌಸಂಡ್ ಆಗುತ್ತೆ. ಸೊ ನಾವು ಬಡ್ಜೆಟ್ ಟ್ರಿಪ್ ಆದ್ದರಿಂದ ಇದು ತುಂಬ ಕಮ್ಮಿ ಇತ್ತು. ಸೊ ನೀವು ಸರ್ವಿಸ್ ಅಪಾರ್ಟ್ಮೆಂಟ್ ಮಾಡ್ಕೊಳ್ಳೋದು ಉತ್ತಮ, ಯಾಕೆಂದರೆ ಕುಕ್ಕಿಂಗ್ ಎಲ್ಲ ಮಾಡ್ಕೋಬೋದು. ಆದ್ದರಿಂದ ನಾವು ಫಸ್ಟ್ ಡೇ ವಿಕ್ಟೋರಿಯಾ ಪೀಕ್ಗೆ ಟ್ರಾಮ್ ಟ್ರೈನಲ್ಲಿ ಹೊರಟ್ವಿ. ದೊಡ್ಡವ್ರಿಗೆ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ, ಮಕ್ಕಳಿಗೆ ಸೆವೆನ್ ಹಂಡ್ರೆಡು ಹಾಗೂ ಸೀನಿಯರ್ಗೂ ಸೆವೆನ್ ಹಂಡ್ರೆಡು. ಸೊ ಈ ಹಾಂಗ್ಕಾಂಗಲ್ಲಿ ಏನು ಅಂದರೆ ಮಕ್ಕಳು ಹಾಗೂ ಸೀನಿಯರ್ಗೆ ಸೇಮ್ ಪ್ರೈಸ್ ಇರುತ್ತೆ. ಸೊ ತ್ರೀ ಇಯರ್ಸ್ ಒಳಗಿನವ್ರಿಗೆ ಯಾವುದೇ ರೀತಿ ಪ್ರೈಸ್ ಇರೋದು. ನಾವು ಸೆಕೆಂಡ್ ಡೇ ಬಂದು ಬಿಗ್ ಬುದ್ಧಾಗೆ ಹೋಗೋಕೆ ಪ್ಲ್ಯಾನ್ ಮಾಡಿದ್ವಿ. ಬಿಗ್ ಬುದ್ಧಾಗೆ ಬೈ ಬಸ್ಸು ಹೋಗ್ಬೋದು, ಕೇಬಲ್ ಕಾರಲ್ಲೂ ಹೋಗ್ಬೋದು. ನಾವು ಕೇಬಲ್ ಕಾರಲ್ಲಿ ಹೋಗೋದನ್ನ ಚೂಸ್ ಮಾಡ್ಕೊಂಡ್ವಿ. ವ್ಯೂಸು, ಸಮುದ್ರದ ಮೇಲೆಲ್ಲ ಸೀನರಿ ನೋಡ್ಕೊಂಡು ಹೋಗೋಣ ಅಂಥೇಳಿ. ದೊಡ್ಡವ್ರಿಗೆ ಬಂದು ಎರಡು ಸಾವಿರದ ಐನೂರು, ಚಿಕ್ಕ ಮಕ್ಕಳಿಗೆ ಸಾವಿರದ ಮುನ್ನೂರು. ಸೊ ನಾವು ಈ ಹಿಂದೆ ಹೇಳ್ದಂಗೆ ಬಿಗ್ ಬುದ್ಧ ಮುಗಿಸ್ಕೊಂಡು ತೈವೋ ವಿಲೇಜು ವಿಸಿಟ್ ಮಾಡ್ಬೋದು. ನಮಗೆ ಸಮಯ ಸಾಲಿಲ್ಲ, ನೀವು ತೈವೋ ವಿಲೇಜ್ನು ವಿಸಿಟ್ ಮಾಡಿ, ಅದು ತುಂಬ ಚೆನ್ನಾಗಿದೆ ಪ್ಲೇಸ್.
ಬಿಡೆ ನಿಧಾನಕ್ಕೆ ನೀರಾಗ.
ನಾವು ಕೇಬಲ್ ಕಾರ್ ಮುಗಿಸ್ಕೊಂಡು ಸಿಟಿ ಟೂರ್ ಮಾಡೋ ಪ್ಲ್ಯಾನ್ ಮಾಡಿದ್ವಿ. City tour lightings evening open ಬಸ್ಸಲ್ಲಿ. ದೊಡ್ಡವ್ರಿಗೆ ಬಂದು ತೌಸಂಡ್ ಟೂ ಫಿಫ್ಟಿ, ಚಿಕ್ಕ ಮಕ್ಕಳಿಗೆ ಸಿಕ್ಸ್ ಫಿಫ್ಟಿ. ತುಂಬ ಚೆನ್ನಾಗಿತ್ತು. ಓಲ್ಡ್ ಸಿಟಿ, ನ್ಯೂ ಸಿಟಿ ಎಲ್ಲ ರೌಂಡ್ಸ್ ಹಾಕಿ ವಿಕ್ಟೋರಿಯಾ ಹಾರ್ಬರ್ ಹತ್ರ ನಮ್ಮನ್ನ ಡ್ರಾ. ನಾವು ಹಾಂಗ್ಕಾಂಗಲ್ಲಿ ಡಿಸ್ನಿ ಲ್ಯಾಂಡ್ ಹೋಗೋಕೆ ಪ್ಲ್ಯಾನ್ ಮಾಡಿದ್ವಿ. Day three, day four Hong Kong Disneyland two two days program ಇರುತ್ತೆ. ನೀವು ಚೂಸ್ ಮಾಡ್ಕೋಬೋದು, ಒನ್ ಡೇಲಿ ಕವರ್ ಮಾಡ್ತೀರಾ ಇಲ್ಲ ಟೂ ಡೇಸಲ್ಲಿ. ನೀ ಹಿಂದೆ ಹೇಳ್ದಂಗೆ ಒನ್ ಡೇಯಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಕವರ್ ಮಾಡೋಕ್ಕಾಗೋದು. ಟೂ ಡೇಸ್ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಕವರ್ ಮಾಡ್ಬೋದು. ಒನ್ ಡೇ ಪ್ರೈಸ್ ಬಂದು ದೊಡ್ಡವ್ರಿಗೆ ನೈನ್ ತೌಸಂಡು, ಚಿಕ್ಕ ಮಕ್ಕಳಿಗೆ ಸೆವೆನ್ ತೌಸಂಡು. ಟೂ ಡೇ ಬಂದು ಲೆವೆನ್ ತೌಸಂಡ್ ದೊಡ್ಡವ್ರಿಗೆ, ಚಿಕ್ಕ ಮಕ್ಕಳಿಗೆ eight thousand five hundred. So ನಾವು ಟೂ ಡೇಸು ತೊಗೊಂಡು ಎಲ್ಲ ಆ್ಯಕ್ಟಿವಿಟೀಸು, ಎಲ್ಲ ಗೇಮ್ಸು, ಎಲ್ಲ ಶೋಸು ಕವರ್ ಮಾಡಿಕೊಂಡು ಈವ್ನಿಂಗ್ ಕ್ಲೋಸಿಂಗ್ ಸೆರೆಮನಿ ತುಂಬ ಚೆನ್ನಾಗಿರುತ್ತೆ, ಅದಂತೂ ಮಿಸ್ ಮಾಡ್ಕೋಬೇಡಿ. ಅದನ್ನು ವಿಸಿಟ್ ಮಾಡಿ ರಿಟರ್ನ್ ಆದ್ವಿ. ನಾವು ಡೇ ಫೈವ್ ವಿಕ್ಟೋರಿಯಾ ಹಾರ್ಬರ್ ಹತ್ರ ಅಬ್ಸರ್ವೇಷನ್ ವೀಲ್ ಅಂತ ಇರುತ್ತೆ, ಅದು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋಗಬೇಕು. ನಮ್ಮ ಇಂಡಿಯನ್ ಪ್ರೈಸ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ rupees. ನಾವು ಈ ಹಿಂದೆ ಹೇಳ್ದಂಗೆ ಬುಕ್ ಮಾಡೋಕ್ಕಾಗಲಿಲ್ಲ, ಹೋಗಲಿಲ್ಲ. ನೀವು ಹೋದರೆ ಅದನ್ನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ವಿಸಿಟ್ ಮಾಡಿ.
ನಾವು ವಿಕ್ಟೋರಿಯಾ ಹಾರ್ಬರಲ್ಲಿ ಕ್ರೂಸಲ್ಲಿ ರೌಂಡ್ಸ್ ಹೋದ್ವಿ, ನೈಟ್ ರೌಂಡ್ಸು. ಅದು ಫೋರ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ. ಫೋರ್ ಓ ಕ್ಲಾಕಿಗೆ ಹೋದರೆ ಯಾವುದೇ ರೀತಿ ಲೈಟಿಂಗ್ಸ್ ನೋಡೋಕ್ಕಾಗಲ್ಲ. ನಾವು ಸೆವೆನ್ ತರ್ಟಿಗೆ ಹೋದ್ವಿ. ಒನ್ ಅವರ್ ರೌಂಡ್ಸ್ ಮಾಡಿದ್ವಿ. ಪರ್ ಹೆಡ್ ಬಂದು ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ without snacks. With snacks thousand four hundred rupees ಆಗುತ್ತೆ.
ಹಲೋ ಫ್ರೆಂಡ್ಸ್, ಹಾಂಗ್ಕಾಂಗ್ನಲ್ಲಿ ನಮಗೆ ಟೋಟಲ್ ಫೈವ್ ಡೇಸ್ ಎಷ್ಟು ಬಜೆಟ್ ಆಯಿತು ಅಂತ ಅಂದ್ಬಿಟ್ಟು ಈ ಸ್ಕ್ರೀನಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ರೂಮ್. ನಾವು ಹಾಂಗ್ಕಾಂಗ್ನಲ್ಲಿ ವಿಕ್ಟೋರಿಯಾ ಹಾರ್ಬರ್ ಅಂತ ಬರುತ್ತೆ, ಅದು ಸಿಟಿ ಸೆಂಟ್ರಲ್ ಇದೆ. ಸೊ ಅಲ್ಲೇ ನಿಯರ್ ಬೈ ನಾವು ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಪರ್ ಡೇ ನಮ್ಮ ರೂಮ್ ಕಾಸ್ಟ್ ಬಂದು ಫಿಫ್ಟೀನ್ ತೌಸಂಡ್ ಆಗುತ್ತೆ. ನಾವು ಫಿಫ್ಟೀನ್ ಮೆಂಬರ್ಸ್ ಇದ್ವಿ. ಸೊ ನಾವು ಫೈವ್ ಡೇಸ್ ಇರೋದ್ರಿಂದ ಒಬ್ರಿಗೆ ಐದು ಸಾವಿರ ರೂಪಾಯಿ ಬೀಳ್ತು ರೂಮ್ಗೆ ನಮಗೆ. ಸೊ ಇನ್ನು ನೆಕ್ಸ್ಟ್ ಆ್ಯಕ್ಟಿವಿಟೀಸ್. ಆ್ಯಕ್ಟಿವಿಟೀಸ್ ಬಂದು ನಾನು ಈಚ್ ಆ್ಯಕ್ಟಿವಿಟೀಸ್ಗೆ ಎಷ್ಟೆಷ್ಟು ಪ್ರೈಸ್ ಆಗುತ್ತೆ, ಸೀನಿಯರ್ಸ್ಗೆ ಎಷ್ಟು, ಚಿಲ್ಡ್ರನ್ಸ್ಗೆ ಎಷ್ಟು, ಅಡಲ್ಟ್ಗೆ ಎಷ್ಟು ಅಂತ ಅಂದ್ಬಿಟ್ಟು ಎಲ್ಲ ಶೇರ್ ಮಾಡಿದ್ದೀವಿ. ಟೋಟಲ್ಲು ನಾವು ಹೋಗಿದ್ದಂಥ ಆ್ಯಕ್ಟಿವಿಟೀಸ್ಗೆ ನಮಗೆ ಖರ್ಚಾಗಿದ್ದು ಹದಿನೇಳು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಆಯಿತು. ಮತ್ತು ಎಲ್ಲ ಆ್ಯಕ್ಟಿವಿಟೀಸ್ನು ಕೂಡ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದು. ಮ್ಯಾಕ್ಸಿಮಮ್ ಟ್ರಿಪ್ ಡಾಟ್ ಕಾಮ್ ಮತ್ತು ಕ್ಲೂಕ್ ವೆಬ್ಸೈಟ್ ಯೂಸ್ ಮಾಡ್ಕೊಂಡು ನಾವು ಬುಕ್ ಮಾಡ್ಕೊಂಡ್ವಿ. ಸೊ ಆ ವೆಬ್ಸೈಟ್ನ ನಾನು ಈ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿದ್ದೀನಿ. ನೀವು ಕೂಡ ಆನ್ಲೈನಲ್ಲೇ ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಆನ್ಲೈನಲ್ಲಿ ಆಫರ್ ಇರುತ್ತೆ ಮತ್ತು ನಿಮಗೆ ಟೈಮ್ ಸೇವ್ ಆಗುತ್ತೆ. ನೀವು ಎನಿ ಒಂದು ಆ್ಯಕ್ಟಿವಿಟೀಸ್ಗೆ ಹೋದರೆ ಅಲ್ಲೊಂದು ಅವರ್ ನೀವು ಟಿಕೆಟ್ ತೊಗೊಳೋದಕ್ಕೆ ಆಗುತ್ತೆ, ತುಂಬ ಕ್ಯೂ ಇರುತ್ತೆ. ಆನ್ಲೈನಲ್ಲಿ ಬುಕ್ ಮಾಡಿಕೊಂಡ್ರೆ ನಿಮಗೆ ಅಲ್ಲಿ ಹೋಗಿ ಕ್ಯೂ ನಿಲ್ಲೋದು ಅವಶ್ಯಕತೆ ಇರೋದಿಲ್ಲ. ಮತ್ತು ಅಲ್ಲೇನಿರುತ್ತೆ ಪ್ರೈಸು ಅದಕ್ಕಿಂತನೂ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಆನ್ಲೈನಲ್ಲಿ ಕಡಿಮೆ ತೋರಿಸ್ತಾ ಇರುತ್ತೆ. ಸೊ ನಿಮಗೆ ಟೈಮು ಸೇವ್ ಆಗುತ್ತೆ, ಮನಿನೂ ಸೇವ್ ಆಗುತ್ತೆ. ಸೊ ಆನ್ಲೈನಲ್ಲಿ ನೀವು any one activities ticket book ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನೆಕ್ಸ್ಟು ಟ್ರಾನ್ಸ್ಪೋರ್ಟು. ಹಾಂಗ್ಕಾಂಗಲ್ಲಂತೂ ನೀವು ಟ್ಯಾಕ್ಸಿಲಿ ಓಡಾಡ್ತೀನಿ ಅಂದರೆ ತುಂಬ ಎಕ್ಸ್ಪೆನ್ಸಿವು. ಸೊ ನಾವು ಪ್ರಿಫರ್ ಮಾಡೋದು ಬಸ್ ಇದೆ. ಬಸ್ಸಲ್ಲಿ ನೀವು ಓಡಾಡ್ತೀನಿ ಅಂತ ಅಂದರೆ ಆರಾಮಿದೆ. ಬಟ್ ಏನು ಅಂದರೆ ನೀವು ಎನಿ ಒಂದು ಪ್ಲೇಸ್ಗೆ ಹೋಗಬೇಕು ಬಸ್ಸಲ್ಲಿ ಅಂದರೆ ತುಂಬ ರೌಂಡ್ ಓಡಿಸ್ತಾನೆ. ಸೊ ನೀವು ಯಾವ್ದಾರು ಒಂದು ಆ್ಯಕ್ಟಿವಿಟೀಸ್ಗೆ ಹೋಗಬೇಕು ಅಂದರೆ ಗೂಗಲ್ ಮ್ಯಾಪಲ್ಲಿ ನೀವು ಮುಂಚೆನೇ ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಆ ಬಸ್ ನಂಬರ್ ಕ್ಯಾಚ್ ಮಾಡ್ಕೊಳ್ಳಿ. ಇಲ್ಲ ಕೆಲವೊಂದು ಪ್ಲೇಸ್ಗಳಿಗೆ ಮೆಟ್ರೋ ನಿಯರ್ ಇರುತ್ತೆ, ಕೆಲವೊಂದು ಪ್ಲೇಸ್ಗಳಿಗೆ ಟ್ರ್ಯಾಮ್ ಟ್ರೈನ್ ಇರುತ್ತೆ. ಸೊ ಆ ರೀತಿ ನೋಡ್ಕೊಂಡು ನೀವು ಕ್ಯಾಚ್ ಮಾಡ್ಕೊಂಡು ಹೋಗಿ. ಸೊ ಹಾಂಗ್ಕಾಂಗಲ್ಲಿ ಒಂದು ಅಡ್ವಾಂಟೇಜ್ ಅಂತ ಅಂದರೆ twenty four bar seven metro, bus, tram train ಎಲ್ಲ ರನ್ ಇರುತ್ತೆ. ಇವನ್ ಮಿಡ್ ನೈಟ್ ಆದರೂ ಕೂಡ ನೀವು ಓ ಬಸ್ ಬರುತ್ತಾ ಇಲ್ಲ ಆ ಥರ ಏನು ಫೀಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈವನ್ ಮಿಡ್ ನೈಟು ಕೂಡ ನಿಮಗೆ ಎಲ್ಲ ಸರ್ವೀಸಸ್ಸು ಇದೆ. ಸೊ ಇನ್ನು ನೆಕ್ಸ್ಟ್ ಬಂತು ಅಂತ ಅಂದರೆ ಟೋಟಲ್ ನಮಗೆ ಹಾಂಗ್ಕಾಂಗ್ನಲ್ಲಿ ಬಸ್, ರೂಮ್, ಆ್ಯಕ್ಟಿವಿಟೀಸ್ ಎಲ್ಲ ಸೇರಿ ಇಪ್ಪತ್ತಾರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಬೀಳ್ತು. ಸೊ ಅರೌಂಡ್ ಇಪ್ಪತ್ತಾರು ಸಾವಿರ ಬೀಳ್ತು ಖರ್ಚಾಗಿದೆ. ಇದರಲ್ಲಿ ನಾನು ಫುಡ್ ಇನ್ಕ್ಲೂಡ್ ಮಾಡಿಲ್ಲ. ಯಾಕೆ ಅಂತಂದರೆ ನಾವು ಫುಡ್ಡು ಕ್ಯಾರಿ ಮಾಡಿದ್ವಿ, ಎಲ್ಲನೂ ಸರ್ವಿಸ್ ಅಪಾರ್ಟ್ಮೆಂಟೆಲ್ಲ ಕುಕ್ ಮಾಡ್ಕೊಂಡ್ವಿ. ಸೊ ನಾವು ಯಾಕಲ್ಲಿ ಫುಡ್ಡು ಎಲ್ಲೂ ಕೂಡ ಹೋಟೆಲ್ಗೆ ಹೋಗಲಿಲ್ಲ. ಅಲ್ಲಿ ಫುಡ್ಡು ನಮಗೆ ಇಂಡಿಯನ್ಸ್ಗೆ ಅಷ್ಟು ಅಡ್ಜಸ್ಟ್ ಆಗೋದಿಲ್ಲ.
ಆ ಫುಡ್ಡು ಒಂದು ಟೂ ತ್ರೀ ಡೇಸ್ ನೀವು ಅಲ್ಲಿ ಟೇಸ್ಟ್ ಮಾಡ್ತೀನಿ ಅಂತ ಹೋದರೆ ಇನ್ನು ನೆಕ್ಸ್ಟು ನಿಮಗೆ ಕಷ್ಟ ಆಗುತ್ತೆ, ಎಲ್ತ್ ಅಪ್ಸೆಟ್ ಆಗೋದು, ಈ ರೀತಿ ಬೇರೆ ಬೇರೆ ಥರ ಆಗುತ್ತೆ. ಸೊ ನಾವು ಮ್ಯಾಕ್ಸಿಮಮ್ ಫುಡ್ಡಲ್ಲೆಲ್ಲೂ ಕೂಡ ಟೇಸ್ಟ್ ಮಾಡಲಿಲ್ಲ, ನಾವೇ ಕೂಡ ಇಂಡಿಯಾಯಿಂದನೇ ಕ್ಯಾರಿ ಮಾಡಿದ್ವಿ. ಅಲ್ಲೇ ಸರ್ವಿಸ್ ಅಪಾರ್ಟ್ಮೆಂಟಲ್ಲಿ ಕುಕ್ ಮಾಡ್ಕೊಂಡ್ವಿ. ಸಪೋಸು ಮಧ್ಯಾಹ್ನ ಲಂಚ್ಗೆ ಮಾರ್ನಿಂಗ್ ಟೈಮಲ್ಲೇ ಕುಕ್ ಮಾಡ್ಕೊಂಡು ಅದನ್ನು ಕ್ಯಾರಿ ಮಾಡ್ಕೊಂಡು ಆ್ಯಕ್ಟಿವಿಟೀಸ್ ಕಂಪ್ಲೀಟ್ ಆದ ತಕ್ಷಣ ಅಲ್ಲೇ ಒಂದು ಕಡೆ ಹೋಗಿ ಎಲ್ಲ ಅಲ್ಲೇ ಊಟ ಮಾಡ್ತಾಯಿದ್ವಿ. ಸೊ ಅದರಿಂದ ನಾನು ಫುಡ್ ಬಿಟ್ಟು ನಿಮಗೆ ಶೇರ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ನೀವು ಫ್ಲೈಟು ಎಷ್ಟು ಬೀಳ್ಬೋದು, ಬರೀ ಹಾಂಗ್ಕಾಂಗ್ ಹೋಗಿ ಬರ್ತೀನಿ ಬೆಂಗಳೂರಿಂದ ಅಂತ ಅಂದರೆ ನೀವು ಒಂದು ಫಿಫ್ಟೀನ್ ಡೇಸ್ ಮುಂಚೆ ಬುಕ್ ಮಾಡಿಕೊಂಡ್ರೆ ನೀವು ಹಾಂಗ್ಕಾಂಗ್ಗೆ ಟ್ರಿಪ್ ಡಾಟ್ ಕಾಮ್ನಲ್ಲಿ ಅರೌಂಡ್ ಮೂವತ್ತರಿಂದ ಮೂವತ್ತೊಂದು ಸಾವಿರ ರೂಪಾಯಿ ಬೀಳುತ್ತೆ flight charge up and down. So flight ಬಂದು ಮೂವತ್ತು ಸಾವಿರ ರೂಪಾಯಿ, ಮತ್ತು ಅಲ್ಲಿ ಫೈವ್ ಡೇಸ್ ಬಜೆಟ್ ಬಂದು ಇಪ್ಪತ್ತಾರು ಸಾವಿರ, ಟೋಟಲ್ ಐವತ್ತಾರು ಸಾವಿರ ರೂಪಾಯಿ ಆಗುತ್ತೆ. ಐವತ್ತಾರು ಸಾವಿರ ರೂಪಾಯಲ್ಲಿ ಫೈವ್ ಡೇಸ್ ನೀವು ಆರಾಮಾಗಿ ಬ್ಯಾಂಗ್ಳೂರು ಟು ಹಾಂಗ್ಕಾಂಗ್ ಟ್ರಿಪ್ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಇದ್ರ ಮಧ್ಯೆ ನೀವು ಬ್ಯಾಂಗ್ಳೂರಿಂದ ಡೆಲ್ಲಿಗೆ ಲೇಓವರ್ ಕೊಟ್ಟರೆ ಇವನ್ ಒನ್ ಡೇ ಕೂಡ ಡೆಲ್ಲಿನೂ ಕೂಡ ನೀವು ಕವರ್ ಮಾಡ್ಕೋಬೋದು. ಅದನ್ನು ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಚಿತ್ರ ಆಂಟಿ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಏನಾದರೂ ನಿಮಗೆ ಸಪೋಸ್ ಏನಾದರೂ any one activities, transporting, any one doubt ಇತ್ತು ಅಂತ ಅಂದರೆ ಈ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿ, ನಿಮ್ಮದು ಏನೇ ಕಮೆಂಟ್ಸ್ ಬಾಕ್ಸಲ್ಲಿ ಶೇರ್ ಮಾಡಿ. ನಿಮ್ಗೆ ಎನಿ ಒನ್ ಡೌಟ್ಸ್ ಇತ್ತು ಅಂತ ಅಂದರೆ ನಾನು ಅದಕ್ಕೆ ಉತ್ತರ ಕೊಡ್ತಾ ಹೋಗ್ತೀನಿ. ಓಕೆ, ಎಂಜಾಯ್, ಬಾಯ್.